ಓಂ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಹೇಳ್ಕೊಳ್ಳೋ ಅಂಶ ಏನಪ್ಪ ಅಂದರೆ, ತರಕಾರಿಗಳ ಸಲುವಾಗಿ ಒಂದೊಂದು ಒಂದೊಂದು ಹೇಳ್ತಾ ಇದ್ದೀವಿ. ಅದರಲ್ಲಿ ಮೆಣಸಿನಕಾಯಿ, ಹಸಿಮೆಣಸಿನಕಾಯಿ ಹಿಂಗಿರುತ್ತೆ, ದೊಡ್ಡದಿರುತ್ತೆ, ಸಣ್ಣದಿರುತ್ತೆ. ಈ ರೀತಿ ಇರುವಂಥ ಮೆಣಸಿನಕಾಯಿಗಳನ್ನು ಬುಧವಾರ ದಿನ ತಿಂತಾ ಇರಬೇಕು. ಯಾವುದೋ ಒಂದು ಪಲ್ಯನಲ್ಲಾಗಲಿ ಎಲ್ಲಲ್ಲಾಗಲಿ ಮಸ್ಟ್ ಆ್ಯಂಡ್ should ತಿಂದರೆ, ಈಗ ಬುಧನು ಮತ್ತು ಕುಜನು ಇಬ್ಬರು ಇರ್ತಾರೆ. ಅದಕ್ಕೆ ಖಾರ ಇರುತ್ತೆ, ಅದನ್ನು ಇರುತ್ತೆ, ಹಸಿರು ಕಲರು ಇರುತ್ತೆ, ಎಲ್ಲನೂ ಬುಧ ಇರ್ತಾನೆ, ಅದರಲ್ಲಿ ಒಳಗಡೆ ಕುಜನು ಇರ್ತಾನೆ. ಎಲ್ಲ ಎರಡು ಗ್ರಹ ಶಾಂತಿ ಆಗುತ್ತೆ ಇದಕ್ಕೆ. ಅಂಥ ಹೊತ್ತಿನಲ್ಲಿ ಅವಾಗವಾಗ ತಿಂತಿರಬೇಕು. ಅದರ ಸಲುವಾಗಿ ಇದು ತಿನ್ನುವ ಸಮಯ ಏನಪ್ಪ ಅಂದರೆ, ಇದು ತಿನ್ನುವುದರಿಂದ ಕ್ಯಾನ್ಸರ್ ಸಂಬಂಧಿತವಾದಂಥ ಕೆಲವು ರುಗ್ಮತೆಗಳು ಈ ಬರೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದು ಏನಾಗಲಿ, ಅಸ್ಟ್ರೋಲಾಜಿಕಲ್ ಆಗಲಿ, ಇದರಲ್ಲಿ ಬುಧ ಮತ್ತು ಕುಜ ಇರ್ತಾನೆ. ಅದರ ಸಲುವಾಗಿ ಮೆಣಸಿನಕಾಯಿ ಜನರಲ್ ಆಗಿ ಯೂಸ್ ಮಾಡ್ತಾರೆ. ಇದು ಯಾಕಪ್ಪ ಹೇಳ್ತಾ ಇದ್ದೀವಿ ಅಂದರೆ, ಈ ಗ್ರಹಗಳು ನ- ಗ್ರಹ ಗ್ರ ನವಧಾನ್ಯಗಳು ಯಾವ ರೀತಿ ಇರ್ತವೆ, ಅದೇ ರೀತಿಯಾಗಿ ಈ ಒಂದು ಕಾಯಿ ಪಲ್ಯಗಳು, ತರಕಾರಿಗಳು, ವೆಜಿಟೇಬಲ್ಸ್ನಲ್ಲಿನೂ ಇರ್ತಾ ಇರ್ತವೆ. ಆಯಾ ದಿನದಲ್ಲಿದ್ದರೆ ಕಂಪಲ್ಸರಿ ಬುಧವಾರ ದಿನ ಯಾವುದೋ ಒಂದು ಮೆಣಸಿನಕಾಯಿ ಏದೋ ಯಾವ ಏನೋ ರೀತಿಯಲ್ಲಿ ಅದು ತಿಂದರೆ ಆರೋಗ್ಯ ಇರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ.